ಕರ್ನಾಟಕದ ಅಡಿಕೆ ಮತ್ತು ಕಾಳುಮೆಣಸು ಬೆಲೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರದ್ದು. ಅಡಿಕೆ ಆಪಿ ಯಲ್ಲಾಪುರ ಅರವತ್ತಾರು ಸಾವಿರದ ಆರು ಒಂಬೈನೂರ ಹತ್ತೊಂಬತ್ತರಿಂದ ಎಪ್ಪತ್ತೇಳು ಸಾವಿರದ ನೂರ ಎಪ್ಪತ್ತೈದರವರೆಗೆ, ಎಪ್ಪತ್ತೊಂದು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಸರಾಸರಿ. ಅಡಿಕೆ ಬೆಟ್ಟೆ ಸಿರ್ಸಿ ನಲವತ್ತೊಂದು ಸಾವಿರದ ಐದುನೂರ ಒಂಬತ್ತರಿಂದ ಐವತ್ತ್ಮೂರು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಅಡಿಕೆ ಬಿಳೆಗೋಟು ಸಿರ್ಸಿ ಇಪ್ಪತ್ತೈದು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಏಳ್ನೂರು. ಬಿಳೆಗೋಟು ಯಲ್ಲಾಪುರ ಹದಿನ ಹನ್ನೊಂದು ಸಾವಿರದ ಆರುನೂರ ಅರವತ್ತೊಂಬತ್ತರಿಂದ ಮೂವತ್ತು ಮೂವತ್ತೈದು ಸಾವಿರದ ಐದುನೂರ ಒಂದು, ಸರಾಸರಿ ಮೂವತ್ತೊಂದು ಸಾವಿರದ ನಾಲ್ಕುನೂರ ಹನ್ನೆರಡು. ಅಡಿಕೆ ಚಾಲಿ ಕುಮಟ ನಲವತ್ತೆರಡು ಸಾವಿರದ ಮುನ್ನೂರ ಆರರಿಂದ ನಲವತ್ತೈದು ಸಾವಿರದ ಆರುನೂರ ತೊಂಬತ್ತ್ಮೂರು, ಸರಾಸರಿ ನಲವತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು. ಚಾಲಿ ಸಿರ್ಸಿ ನಲವತ್ತೆರಡು ಸಾವಿರದ ನೂರ ತೊಂಬತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ಹನ್ನೊಂದರವರೆಗೆ, ಸರಾಸರಿ ನಲವತ್ತೇಳು ಸಾವಿರದ ಎರಡುನೂರ ಮೂವತ್ತೆಂಟು. ಅಡಿಕೆ ಕೋಕಾ ಪುತ್ತೂರು ಇಪ್ ಇಪ್ಪತ್ತು ಸಾವಿರದಿಂದ ಮೂವತ್ತೈದು ಸಾವಿರ, ಸರಾಸರಿ ಇಪ್ಪತ್ತೆಂಟು ಸಾವಿರ. ಕೋಕಾ ಯಲ್ಲಾಪುರ ಒಂಬತ್ತು ಸಾವಿರದ ಆರುನೂರ ಒಂಬತ್ತರಿಂದ ಮೂವತ್ತೆರಡು ಸಾವಿರದ ಎಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೈದು ಸಾವಿರದ ನಾಲ್ಕು. ಅಡಿಕೆ ಇಡೀ ಹೊನ್ನಾಳಿ ಇಪ್ಪತ್ತೈದು ಸಾವಿರದ ನಾಲ್ಕುನೂರರಿಂದ ಮೂವತ್ತೇಳು ಸಾವಿರದ ಒಂಬೈನೂರು, ಸರಾಸರಿ ಇಪ್ಪತ್ತಾರು ಸಾವಿರದ ನೂರ ನಲವತ್ತೆರಡು. ಅಡಿಕೆ ಹಳೆ ಚಾಲಿ ಯಲ್ಲಾಪುರ ಮೂವತ್ತ್ಮೂರು ಸಾವಿರದ ಎರಡುನೂರ ತೊಂಬತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ಐದುನೂರ ಅರವತ್ತೊಂಬತ್ತು, ಸರಾಸರಿ ನಲವತ್ತಾರು ಸಾವಿರದ ಆರುನೂರ ನಲವತ್ತ್ಮೂರು. ಅಡಿಕೆ ಹೊಸ ಚಾಲಿ ಯಲ್ಲಾಪುರ ಮೂವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ ಐದು ಸಾವಿರದ ಮುನ್ನೂರ ಹತ್ತು. ಅಡಿಕೆ ಕೆಂಪುಗೋಟು ಸಿರ್ಸಿ ಇಪ್ಪತ್ತೆರಡು ಸಾವಿರದ ಐದುನೂರ ತೊಂಬತ್ತರಿಂದ ನಲವತ್ತೈದು ಸಾವಿರದ ಒಂಬೈ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಐದುನೂರ ಅರವತ್ತೆರಡು. ಕೆಂಪುಗೋಟು ಯಲ್ಲಾಪುರ ಹನ್ನೆರಡು ಸಾವಿರದ ನೂರ ಒಂಬತ್ತರಿಂದ ಮೂವತ್ತೇಳು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತಾರು. ಅಡಿಕೆ ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತೊಂದು ಸಾವಿರ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು. ಅಡಿಕೆ ಓಲ್ಡ್ ವೆರೈಟಿ ಪುತ್ತೂರು ನಲವತ್ತೈದು ಸಾವಿರದಿಂದ ಐವತ್ನಾಲ್ಕು ಸಾವಿರ, ಸರಾಸರಿ ನಲವತ್ತೊಂಬತ್ತು ಸಾವಿರದ ಆರುನೂರು. ಅಡಿಕೆ ಇತರೆ ಚಾಮರಾಜನಗರ ಐವತ್ತಾರು ಸಾವಿರದ ಹನ್ನೊಂದು, ಐವತ್ತೆಂಟು ಸಾವಿರದ ಹನ್ನೊಂದರವರೆಗೆ, ಸರಾಸರಿ ಐವತ್ತಾರು ಸಾವಿರದ ಹನ್ನೊಂದು. ಇತರೆ ಇತರೆ ಭದ್ರಾವತಿ ಮೂವತ್ತೆರಡು ಸಾವಿರದ ಐದುನೂರರಿಂದ ಐವತ್ತು ಸಾವಿರದ ನಲವತ್ತೇಳು, ಸರಾಸರಿ ನಲವತ್ತೇಳು ಸಾವಿರದ ಎರಡುನೂರ ಎಂಬತ್ತಾರು. ಅಡಿಕೆ ರಾಶಿ ದಾವಣಗೆರೆ ಐವತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೊಂದರಿಂದ ಐವತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೊಂದು. ರಾಶಿ ಹೊನ್ನಾಳಿ ಐವತ್ತಾರು ಸಾವಿರದ ಏಳ್ನೂರರಿಂದ ಐವತ್ತಾರು ಸಾವಿರದ ಏಳ್ನೂರು. ರಾಶಿ ಸಿರ್ಸಿ ಐವತ್ತ್ಮೂರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತೆಂಟು, ಸರಾಸರಿ ಐವತ್ತೈದು ಸಾವಿರದ ಐದುನೂರ ಹದಿನೆಂಟು. ರಾಶಿ ಯಲ್ಲಾಪುರ ಐವತ್ತು ಸಾವಿರದ ಆರುನೂರ ಅರವತ್ತೊಂದರಿಂದ ಅರವತ್ತೈದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು, ಸರಾಸರಿ ಅರವತ್ತು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಸಿಪ್ಪೆಗೋಟು ದಾವಣಗೆರೆ ಹನ್ನೆರಡು ಸಾವಿರ, ಸಿಪ್ಪೆಗೋಟು ಹೊನ್ನಾಳಿ ಹತ್ತು ಸಾವಿರದ ಮುನ್ನೂರು, ಸಿಪ್ಪೆಗೋಟು ಸರಾಸ್ ಭದ್ರಾವತಿ ಹತ್ತು ಸಾವಿರ, ಹತ್ತು ಸಾವಿರದಿಂದ ಹತ್ತು ಸಾವಿರದ ಎರಡು ನೂರು, ಸರಾಸರಿ ಹತ್ತು ಸಾವಿರದ ಎಂಬತ್ತೆರಡು. ಸಿಪ್ಪೆಗೋಟು ತೀರ್ಥಹಳ್ಳಿ ಹದಿನಾಲ್ಕು ಸಾವಿರ. ತಟ್ಟಿಬೆಟ್ಟೆ ಯಲ್ಲಾಪುರ ಮೂವತ್ತೆರಡು ಸಾವಿರದ ನೂರರಿಂದ ಐವತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಸರಾಸರಿ ನಲವತ್ತೆಂಟು ಸಾವಿರದ ಒಂಬೈನೂರ ಹದಿನೈದು. ಒಂಬತ್ತನೇ ತಾರೀಕಿನ ಕಾಳುಮೆಣಸು ದರ. ಕರಿಮೆಣಸು ಪುತ್ತೂರು ಇಪ್ಪತ್ತೆಂಟು ಸಾವಿರದಿಂದ ಅರವತ್ತಾರು ಸಾವಿರದ ಐದುನೂರು, ಸರಾಸರಿ ನಲವತ್ತೊಂಬತ್ತು ಸಾವಿರ. ಕಾಳುಮೆಣಸು ಮಡಿಕೇರಿ ನಲವತ್ತು ಸಾವಿರ. ಕರಿಮೆಣಸು ಸಿರ್ಸಿ ಅರವತ್ತು ಸಾವಿರದ ಮುನ್ನೂರ ಒಂಬತ್ತರಿಂದ ಅರವತ್ತೇಳು ಸಾವಿರದ ಐದುನೂರ ಎಂಬತ್ತೊಂಬತ್ತು, ಸರಾಸರಿ ಅರವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಸರಾಸರಿ ಯಲ್ಲಾಪುರ ಮೆಣಸು ಕಾಳುಮೆಣಸು ಐವತ್ತೈದು ಸಾವಿರದ ತೊಂಬತ್ತೊಂಬತ್ತರಿಂದ ಅರವತ್ತೆರಡು ಸಾವಿರದ ಏಳ್ನೂರ ಒಂಬತ್ತು, ಸರಾಸರಿ ಐವತ್ತೊಂಬತ್ತು ಸಾವಿರದ ಎರಡುನೂರ ಅರವತ್ತೈದು. ಕರಿಮೆಣಸು ಸೋಮವಾರಪೇಟೆ ಐವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ, ಸರಾಸರಿ ಐವತ್ತು ಸಾವಿರ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.